ನಂಬಿದಂತ ಕುಟುಂಬ ಎಂತ ಜನಕಾರಾಜ್ಯದ ಕಟ್ಟ ಬಡಕಾರಾಜ್ಯ ಹುಟ್ಟಿಗೆನ.
ಹೌದು. ಬನ್ನಿ.
ಕನ್ನಡ ಕನ್ನಡ ಅವರು ದಸರಾ.
ಕನ್ನಡ ಹೇಳಿ ಅಲ್ಲ, ತುಳು ಬೇಕಾ? ಕನ್ನಡ ಹೇಳಿ. ಹಾ.
ನಂಬಿದಂತ ಕುಟುಂಬ.
ಹೌದು.
ಸೇವೆ ಕೊಟ್ಟಂತ ಕುಟುಂಬ.
ಹೌದೌದು ಹೌದು.
ನಂಬಿದಂತ ಕುಟುಂಬ.
ಹಾ, ಹ್ಞೂನೇ.
ಸಂತೋಷದ ಕೂಟ, ವೈಭೋಗದ ಸೇವೆ, ಅನಾದಿ ಕಾಲದ ಕಟ್ಟು. ಪೂರ್ವಕಾಲ ಪದ್ಧತಿ ಧರ್ಮದಂತ ಮನೆತನ ಪುಣ್ಯದಂತ ಸ್ಥಳ. ಯಾವರಾಡಿ ಶತಮಾನ ಕಾಲದಲ್ಲಿ ಪಡುಮನೆಯ ಮನೆತನದಲ್ಲಿ ಆರಾಧನೆ ಬಂದಿದ್ದನ್ನು ಲೆಕ್ಕಾಚಾರಕ್ಕಂತ ಆದರೂ ಆ ಕಾಲದಿಂದ ಈ ಕಾಲವರೆಗೆ ಹಿರಿಯರ ಭಕ್ತಿಗೆ ಮನಮೆಚ್ಚಿಸಿಕೊಂಡು ಆಗ ಭೋಗ ಪೂಜಾ ಪುನಸ್ಕಾರ ಪಂಚಪರಿಷ್ಕಾರ ಹಬ್ಬಗಳನ್ನು ಸ್ವೀಕಾರ ಮಾಡಿಕೊಂಡು ಬಂದಂಥ ಸತ್ಯ ಮಾತ್ರ ಕಲತನ.
ಭಾರಿ ಸತ್ಯವಂತರು.
ಪರಮಾತ್ಮನ ಪಂಜುರ್ಲಿ ಪಂಜುರ್ಲಿ ಪರಮಾತ್ಮನ ಲೆಕ್ಕಾಚಾರಿಸಿಕೊಂಡು ಒಂದು ರೂಪದಲ್ಲಿ ಪ್ರಕಾರವಾಗಿ ತನ್ನ ಹಿರಿಯರಲ್ಲಿ ಪಡುಮನೆಯ ಮನೆತನದಲ್ಲಿ ತನ್ನ ಹಿರಿಯರಲ್ಲಿ ಭಾಷೆ ಕೊಟ್ಟಂತ ಶಕ್ತಿ ಏನಂತ ಆದ್ರೆ, ಇದ್ರೆ ಒಂದು ಗಿಂಡೆ ಹಾಲು, ತಪ್ಪಿದ್ರೆ ಒಂದು ಗಿಂಡೆ ನೀರಿಟ್ಟು ತನ್ನನ್ನು ಆರಾಧನೆ ಮಾಡಿ ಅನ್ನೋ ಬಲು ಭಾಷೆ ಕೊಟ್ಟಂತ ಲೆಕ್ಕಾಚಾರ.
ಹೌದು.
ಒಂದು ಕಾಲದಲ್ಲಿ ತುಂಡು ಮನೆಯಲ್ಲಿ ತನ್ನ ಸತ್ಯ ತಾನು ಆ ಕಾಲದಿಂದ ಈ ಕಾಲ ಹಿರಿತನ ಭಕ್ತಿ ಮುಂದಿಟ್ಟುಕೊಂಡು ಆಗುವಂತ ಕಾರ್ಯವಾಗ ಮಾಯ ಮಾಡಿಕೊಂಡು ಬರುವಂತ ವಿಚಾರ. ಸಂತೋಷದ ಕೂಟ, ವೈಭೋಗದ ಸೇವೆ, ಆ ವೈಭೋಗವೇ ವೈಭೋಗ ಅನ್ನೋ ಲೆಕ್ಕಾಚಾರ ಇಟ್ಟುಕೊಂಡು ಆಗುವಂಥ ಕಾರ್ಯಭಾಗ ಕಟ್ಲೆ ಪ್ರಕಾರ ಮಾಯ ಮಾಡಿಕೊಂಡು ಬಂದಂಥ ವಿಚಾರ. ಗುರುವಾರ ಹೋಗಿ ಶುಕ್ರವಾರ ಬರುವಂಥ ಸಂದರ್ಭ ಈ ಹೊತ್ತು ಪ್ರಕಾರವಾಗಿ ಕೂಡಿದ ರಾಜ್ಯಕ್ಕೂ ನಂಬಿದ ಸಂತರ ಆಯಾಸವನ್ನು ಲೆಕ್ಕಾಚಾರ ನನ್ನ ಪಾಲಿಗೆ ಉಲ್ಲಾಸದಂತಹ ಸಮಯ ಸಂದರ್ಭದಲ್ಲಿ ಕೂಡಿದ ರಾಜ್ಯ ನಂಬಿದ ಸಂಸಾರ ಆಯಾಸವನ್ನು ತೆಗೆದು ಉಲ್ಲಾಸವನ್ನು ಕೊಡುವಂಥ ಸತ್ಯ ಮಾತ್ರದ ಕಲೆತನ. ಒಂದು ರೂಪದ ಮಧ್ಯೆ ಪ್ರಕಾರ ಕೈಲಾಸ ಗಿರಿಬೆಳ್ಳಿ ಬೆಟ್ಟ ಈಶ್ವರ ಶಾಪ ಪಾರ್ವತಿ ವರ ಐಸನ ಪಥ ಏರಿಸಿಕೊಂಡು ಜೋಗದಲ್ಲಿ ಹಂದಿಯಾಗಿದ್ದಂಥ ಸಂದರ್ಭತ್ತಂತಾದರೆ ಜೋಗದ ಪ್ರಕಾರವಾಗಿ ಮಾಯಾರೂಪ ಗಣಾಮಣಿ ರೂಪ ತಾಳುವಂಥ ಸಂದರ್ಭ. ಆವತ್ತು ಪ್ರಕಾರವಾಗಿ ಪರಶುರಾಮ ಶ್ರೀ ತುಳುನಾಡ ಭೂಮಿಯಲ್ಲಿ ಧರ್ಮ ಅಧರ್ಮ ಆಗುವಂಥ ಸಂದರ್ಭ. ತನ್ನ ಒಡೆ ಮಾರುತ್ರ ಕೊಟ್ಟಂತ ಭಾಷೆ ಏನಂತ ಆದರೆ ಭೂತಕಾರ ಭೂಲೋಕ ಇಳಿಬೇಕು ಪ್ರಕಾರವಾಗಿ ಧರ್ಮ ಉಳಿಸಿಕೊಂಡು ಬಾ ಅನ್ನೋ ಒಂದು ಬಲ ಭಾಷೆ ಕೊಟ್ಟಂತ ವಿಚಾರ. ಅಂತಹ ಪ್ರಕಾರವಾಗಿ ಭೂಲೋಕಕ್ಕೆ ಇಳಿದು ಬಂದಂಥ ಸತ್ಯ ಮಾತ್ರ ಕಲೆತನ್ನದು. ಅಮ್ಮ ಬಲ್ಲಾಳ್ಯ ಮನೆತನದಲ್ಲಿ ವಿಚಾರಣೆಯಲ್ಲಿ ಆಡಿ ಬೀಡಿಯಲ್ಲಿ ವರ್ಷ 12 ತಿಂಗಳು ಹಾಳಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ದೇವರಿಲ್ಲದಂತಹ ಸ್ಥಳಜಾಗಿನಲ್ಲಿ ದೇವರನ್ನು ಸ್ಥಾಪನೆ ಮಾಡುವಂತ ಲೆಕ್ಕಾಚಾರ. ಸ್ಥಳದಲ್ಲಿ ಯಾರು ಕೇಳಿದ್ರೆ ಸ್ಥಳದಲ್ಲಿ ಮಂಜುನಾಥ, ಗಿರಿಯಲ್ಲಿ ಯಾರು ಕೇಳಿದ್ರೆ ಗಿರಿಯಲ್ಲಿ ಅಣ್ಣಪ್ಪ ಅನ್ನೋ ಲೆಕ್ಕಾಚಾರಕ್ಕೆ ಹಲವಾರು ಜಾಗ ಕೆಲವಾರು ಹುತ್ತ ನಿರ್ವೀತ ಮಾಡಿಕೊಂಡು ಈ ರಾಜ್ಯಕ್ಕೆ ಬರುವಂತ ಸಂದರ್ಭ ಗ್ರಾಮಾಧಿಕಾರದಲ್ಲಿದ್ದಂಥ ಮಾರುತನ ಚಿತ್ತ ಪ್ರಕಾರ ಮೇಲೆ ಸ್ವಾಮಿಯಪ್ಪನ ಕೆಳಗೆ ಭೂಮಿ ತಾಯಿ ಆಧಾರ ನಮ್ಮ ರಾಜ್ಯದ ಇವಾಗ ಗ್ರಾಮದೇವರ ಬಲಾವಣಿಕೆ ಬ್ರಹ್ಮಬೈದರ ಕಲಾಧಾರ ಮಾರಿಶಿವರಾಯನ ಧರ್ಮ. ಅದೇ ರೀತಿ ಸ್ಥಳದ ನಾಗದೇವರು ಕುಟುಂಬದ ಮೂಲ ನಾಗದೇವರು ಅಂತ ಬಂದೆತ್ತುಕೊಂಡು ಬಂದಂಥ ಸತ್ಯ ಕರ್ತಗಳೇ.
ಕುಟುಂಬಕ್ಕೊಂದು ಯೋಗ ನನ್ನ ಪಾಲಿಗೆ ಭಾಗ್ಯ ಅನ್ನೋ ಲೆಕ್ಕಾಚಾರ.
ಹೌದೌದು.
16 ಪ್ರಕಾರವಾಗಿ ದೇವರಿಗೆ 16 ಸುತ್ತು ಯಾವ ರೂಪದ ಕಲಶ ಆಗ್ತದ, ದೈವಗಳಿಗೆ 9 ಸುತ್ತಿನ ಮಣ್ಣ ಬದಿಕಾರ ಲೆಕ್ಕಾಚಾರ. ಇವತ್ತು ಏರಿಕೊಂಡು ಬಂದಂತ ಮಣ್ಣ ಬದಿಕಾರ ಪ್ರಕಾರ ಮೋರೇಡುವ ಸಂದರ್ಭದಲ್ಲಿ ವಿಷಗಳಿಗೆ ಬರ್ಬೋದಾ, ಅಮೃತಗಳಿಗೆ ಒದಗಿಸಿಕೊಡ್ಬೋದಾ ಕರ್ತುಗಳ?
ಪರಮಾತ್ಮ ಬಂದಿರಲಿ.
ಓ
ಪಾಪದ ಪಡುಮನೆಯ ಸಂಸಾರ ಆ ಕಾಲದಿಂದ ಈ ಕಾಲದವರೆಗೆ ಹೂವು ಹಾಕೋದು ಹೂವಿನ ಹೆಸರಿನ ಲೆಕ್ಕಾಚಾರ. ಭಾಗ್ಯ ನೀನು ಕೊಟ್ಟಂಥ ಪ್ರಕಾರವಾಗಿ ಯೋಗ ಇದ್ದಂಥ ಸಂಸಾರದ ಸನ್ಮಧ್ಯ ವೈಭೋಗದ ನೇಮ ಸಿರಿಯ ನೆರೆಯ ಕಾಲ ಯುಗ ಯುಗ ಬಗೆ ಬಗೆ ರೂಪದಲ್ಲಿ ಬಂದಂಥ ಮಾಯ ಅನಿಕೂಟ ಐತ ಸಿರಿಕೂಟ ಸಿಂಗಾರ ರುಂಡದ ಮೇಲೆ ರುಂಡ ಏರಿಕೊಂಡು ನಾನೇ ಗಣಮನಿ ನಾನೇ ಗಣಮನಿ ನಾನೇ ಗಣಮನಿ ಅಂತ ಬಲುಭಾಷೆ ಕೊಡುವಂಥ ಕಾಲ. ದೇವರು ಕೊಟ್ಟದ್ದು ನಿನಗೆ ಧೀಮಕರ ಬಂಗಾರದ ಬದಿಕಾರ, ಕುಟುಂಬ ಕೊಟ್ಟದ್ದು ಮಣ್ಣಿನ ಬದಿಕಾರ. ಮಣ್ಣಿನ ಬದಿಕಾರದ ಕಟ್ಲೆಯನ್ನು ಧೀಮಕರ ಕಟ್ಲ ಪ್ರಕಾರ ಸ್ವೀಕಾರ ಮಾಡಿಕೊಂಡು ಈ ಮುಹೂರ್ತದ ಗಳಿಗೆ ಅದರ ಮೋರೆ ಹೊಡೆಯುವಂಥ ಹೊತ್ತಿನಲ್ಲಿ ವಿಷಾಮೃತ ಪಾದ ಪದ್ಧತಿ ಮನುಷ್ಯ ವರ್ಗ ಮಾನವ ಕುಲ ಬಡುಬನದ ಸಂಸಾರದ ಧರ್ಮದಿಯ ಮಾಯ ಕೇಳ್ತಾ ಇದೆಯಾ. ನಿನ್ನೆವರೆಗೆ ದಿನದ ಹಿರಿಯರು ವಿಷಾಮೃತದ ಪಾಲು ಪದ್ಧತಿಯಿಂದ ಪಡುಮನೆ ಸಂಸಾರಕ್ಕಾಗಿ ಕೂಡಿದಂಥ ರಾಜ್ಯಕ್ಕಾಗಿ ತಿಳಿಸಿಕೊಟ್ಟಿದ್ದಿಲ್ಲ. ಹಿರಿಯವರ ನಮ್ಮಿಲ್ಲ. ಪರಮಾತ್ಮ ಬಂದಿದ್ದು ಸ್ವಾಮಿ ಲೋಕದಿಂದ ಭೂಲೋಕಕ್ಕೆ ಬರುವಂಥ ಹೊತ್ತಿನಲ್ಲಿ ಬಲದಲ್ಲಿ ಅಮೃತ ಕಲಶ, ಎಡಕಲಶ, ವಿಷದ ಕಲಶ ಧಾರಣೆ ಮಾಡಿಕೊಂಡಂಥ ಮಾಯಮಾತ್ಮದ ಕಲೆ ಮಾಯ ವಜ್ರಕಾಯ ಅಂತ ಪ್ರಕಾರ ಈ ಮುಹೂರ್ತದ ಗಳಿಗೆಯಲ್ಲಿ ಬರುವಂಥ ಹಿಡೀತನದ ಸಂಸಾರದ ಧರ್ಮವನ್ನು ಮುಂದಿಟ್ಟುಕೊಂಡು ಕಿರಿಯವರ ಭಕ್ತಿಯನ್ನು ಉಲ್ಲಂಘನೆ ಮಾಡದೆ ಗ್ರಾಮದಲ್ಲಿ ಮಾಲಿಂಗೇಶ್ವರ ಮಹಾಗಣಪತಿಯವನ ಬಲವನ್ನು ಪಡ್ಕೊಂಡು ಎಮ್ಮೂರ ಬಂದ ಸತ್ಯವನ್ನು ಪಡ್ಕೊಂಡು ಬಂಟ ಮಾರೀಶ್ವರನ ಒಡಂಬಡಿಕೆ ಮಾಡಿಕೊಂಡು ಇರುವಂಥ ಸರ್ವಶಕ್ತಿಗಳ ಬಲಬಲಿಕೆಯಿಂದ ಮಾಯಾ ಮಾಯ ಒಪ್ಪ ತಪ್ಪಾಯಿಕೊಂಡು ಅಮೂರ್ತ ಗಳಿಗೆಯನ್ನು ಸಿದ್ಧಿಯೋಗಪಡಿಸಿಕೊಂಡು ಅಮೂರ್ತ ಗಳಿಗೆಯಲ್ಲಿ ಸಂಸಾರ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಕೊಟ್ಟಂಥ ಮಣ್ಣದ ಬದಿಕಾರದ ಮೋರೆಯನ್ನು ಹೊಡೆದು ಇರುವಂಥ ಕಟ್ಲ ಪ್ರಕಾರ ಆಗುವಂಥ ಕಾರ್ಯಭಾಗವನ್ನು ಚಂದದಲ್ಲಿ ಅಂದದಲ್ಲಿ ಗ್ರಾಮದೇವರನ್ನು ಮುಂದಿಟ್ಟು ಮಾಡಿಸಿಕೊಂಡು ಆದಿಕ್ಕಿಂತ ಬಡುಬನೆಯ ಸಂಸಾರ ತನ್ಮಧ್ಯೆ ಪ್ರಾರ್ಥನೆ.
ಕೊಂಡಾಡುವಂತ ಭಕ್ತಿಯ ಪ್ರಾರ್ಥನೆ ಪಾತ್ರೆಗಳೇ. ಆನೆಗೆ ಅಂಕುಶದ ಬಲ ದೊಡ್ಡದು, ಕುದುರೆಗೆ ಕಡಿವಾಣದ ಬಲ ದೊಡ್ಡದು, ಮಾಯಕ್ಕೆ ಮದಿಪೆ ದೊಡ್ಡದನ್ನು ಲೆಕ್ಕಾಚಾರ. ಮದಿಪೆ ಮಾಣಿಕ್ಯ ಮಾಯವೇ ವಜ್ರ ಅನ್ನುವ ಲೆಕ್ಕಾಚಾರ ಇಟ್ಟುಕೊಂಡು ಪರಮಾತ್ಮ ಬಂಜಿಲ್ಲಿ ನಮ್ಮ ಪಾಲಿಗೆ ಹೊಟ್ಟೆಯಲ್ಲಿ ಜನನ ಬೆನ್ನಿನಲ್ಲಿ ಮರಣ ಅನ್ನುವ ಲೆಕ್ಕಾಚಾರ. ಜನನ ಮರಣಕ್ಕಂತಾದರೂ ಮನುಕುಲಕ್ಕೊಂದು ಜೀವನ ಅಂತ ಕೊಟ್ಟಿದ್ದಾರೆ. ಆ ಜೀವನದಲ್ಲಿ ಯಾರ್ಯಾರು ಯಾವ ರೂಪದ ಕಾರ್ಯ ಸಾಧನೆ ಮಾಡಬೇಕಾದ್ರೂ ಅವರವರೇ ಮಾಡುವಂಥ ಸಿದ್ಧಾಂತದ ಬಲ ಅಂತೂ ಪ್ರಕಾರವಾಗಿ ವಿಷಗಳಿಗೆ ಆದರೆ ಕಾಶಿರಾಮೇಶ್ವರ ಗಡಿಪಾರು ಮಾಡಿಕೊಂಡು ಅಮೃತಗಳಿಗೆ ನಿನ್ನೆ ಯಾವ ರೂಪದಲ್ಲಿ ಬಡುಮನೆಯ ಮನೆತನಕ್ಕೊಂದು ಭಾಷೆ ಕೊಟ್ಟಿದ್ದೀಯ ಪರಮಾತ್ಮ, ಮುಂದೆ ಭವಿಷ್ಯತ್ ಕಾಲದಲ್ಲಿ ಮಾಡಿಸಿಕೊಂಡು ಬಾ ಅನ್ನುವ ಲೆಕ್ಕಾಚಾರ ಆಗಿದ್ದು ಸ್ವಲ್ಪ ಆಗಲಿಕ್ಕೆ ತುಂಬಂಟು. ಈ ಹೊತ್ತಿನಲ್ಲಿ ಪ್ರಕಾರ ವಾಗ್ದರ್ಥ ಪ್ರಕಾರ ಅಮೃತ ಪ್ರಕಾರ ಬಾಯಿ ಏರಿಕೊಂಡು ಬಂದಂಥ ಮುನ್ನ ಪ್ರಕಾರ ಮೋರಾಡ್ಕೊಳ್ತೇನೆ, ಮೋರಾಡ್ಕೊಳ್ತೇನೆ.
ಪೂರ್ವ.